ಜಳಕರ ಆತ, ಎಲ್ಲಾ ಸಬ್ಕರ್ ಗಿಪ್ಕರ್ ಎಲ್ಲ ತಂದಿದ್ಯಾ, ಎಲ್ಲಾ ಜಳಕ ಮಾಡಿದ್ಯಾ. ಅಲ್ಲಿ ನೋಡ್ರಿ ಸಬ್ಕರ್ ನೋಡ್ರಿ ಎಲ್ಲಿ ಐತಿ, ಎಲ್ಲಾ ತಂದು ಇಟ್ಕೊಂಡಿದ್ಯಾ. ಬಾರಿ ಮಜಾರ ಹಿಂಗ ಬರಾಕತ್ತೈತಿ, ಹೇಳಾಕಂಗಿಲ್ಲ, ಅಷ್ಟ್ ಮಜಾ ಬರಾಕತ್ತೈತಿ. ನೀರ್ ಬಾಳ ತಿಳ್ಗುಡಾಕತ್ತೈತಿ. 2 ದಿವ್ಸ ಆತ ಮೈ ಅನ್ನೋದ ನೋವಾಗಿತ್ತ. ನೀರ್ ಮ್ಯಾಗ ಬಂದ್ ಕೂತ್ ಮ್ಯಾಗ ಎಲ್ಲಾ ನೋವು ಅನ್ನೋದು ಹೋತ್ ನೋಡ್ರಿ, ಹಂಗಾಗೈತಿ ನೀರ್. ಬಾರಿ ತಂಡಿ ತಂಡಿ ಬಾರಿ ಮಜಾ ಬಂತ. ದುಡಿಮೆ ಎಲ್ಲ ವಸೂಲ್ ಆತ್ ರೊಕ್ಕ ಅನ್ನೋದು ಎಲ್ಲಾ. ಸೀದಾ ಹೋಗೋಣ ಬರ್ರಿ, ಬಾಳ ಆತ ತಣ್ಣೆ ಬಾಳ ಅದ. ಹೆಂಗದಿರಿಪ್ಪ ಸೋಗರ ಮಂದಿ, ಇವತ್ ಲೋಡ್ ಮಾಡೇನ್ರಿ ಮಂಗಳೂರ್ಲಿಂತ್ರ, ಹುಬ್ಳಿಲಿಂತ್ರ ಮಂಗಳೂರ್ ಲೋಡ್ ಮಾಡೇನಿ. ಗಾಡಿ ಲೋಡ್ ಐತ್ ನೋಡ್ರಿ, ಇದ ನನ್ ಗಾಡಿ. ಎಲ್ಲ ಬಂದ್ ನಿಂತೇನ ಅಂದ್ರ ಕುಮಟಾ ಕಡೆ, ಇದು ಕುಮಟಾ ಟೋಲ್ ಐತಲ್ರಿ, ಇಲ್ಲಿ ಬಂದ್ ನಿಂತೇನ್ ನೋಡ್ರಿ. ಇದ ಟೋಲ್ ಹೋಗುನ ಈಗ. ಎಲ್ಲಾ ಮಳಿ ಜಗ್ಗ ಆಗತೈತಿ, ಎಲ್ಲಾ ಫುಲ್ ಪ್ಯಾಕ್ ಮಾಡಿದ್ದೈತಿ ಗಾಡ್ಯಾಗ. ಮಟೀರಿಯಲ್ ಏನೈತಿ ಎಲ್ಲಾ ನಿಮ್ಗೂ ಗೊತ್ತಾಕೈತಿ ಅನ್ಲೋಡ್ ಮಾಡಿದ ಮ್ಯಾಗ. ಹೋಗುನ ಈಗ ಸೀದಾ ಮಂಗಳೂರ್ಗ. ಏನ ಎಷ್ಟ ಹೆಂಗ ಅನ್ನೋದು ಎಲ್ಲಾ ಲೋಡ್ ಎಲ್ಲಾ ಹೇಳ್ತೀನಿ. ಅಲ್ಲಿಂದ್ರ ಮತ್ ಲೋಡ್ ಮಾಡಿದಾರ ಅದ್ರ ತೋರಿಸ್ತೇನೆ ನಿಮ್ಗೆ. ಬರ್ರಿ ಹೋಗುನ ಈಗ ಸೀದಾ ಮಂಗಳೂರಕ್ಕೆ. ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಚಾನೆಲ್ಗೆ. ಬರ್ರಿ ಹೋಗುನ ಈಗ ಸೀದಾ ಮಂಗಳೂರು.
ಇದು ನೋಡ್ರಿಪ್ಪ ಸೌಕರ್ ಮಂದಿ, ಈಗ ಬಂದೆ ರಿಟರ್ನ್ ವಾಪಸ್ ಮಂಗಳೂರದಾಗ ಬೀಚ್ ಕಡೆ ಬಂದು ನಿಂತೇನಿ. ಮಂಗಳೂರದಾಗ ಖಾಲಿ ಮಾಡಿ ಸೀದಾ ಗೋವಾಗೆ ಹೊಂಟೇನಿ. ಗೋವಾಕ್ಕೆ ಲೋಡ್ ಮಾಡಿ ನೋಡ್ರಿ, ನೋಡ್ರಿ ಅಲ್ಲಿ ಗಾಡಿ ಲೋಡ್ ಐತಿ. ಸೀದಾ ಇಲ್ಲಿಂತ್ರ ಗೋವಾಕ್ಕೆ ಹೋಗೋಣ. ಇದು ನೋಡಿದ್ದೆ, ಸ್ವಲ್ಪ ಹೊತ್ತು ನಿಂತಿದ್ದೆ, ಗಾಡಿ ಓಡೋದು ಸಾಕಾಗೈತೆ. ನಾನು ಒಬ್ಬನ ಬಂದೇನಲ್ರಿ, ಅದ್ರ ಸಲುವಾಗಿ ಇಲ್ಲಿ ಬಂದು ನಿಂತೆ, ಸ್ವಲ್ಪ ರೆಸ್ಟ್ ಆಕ್ಕೈತೆ ಅಂತ ಬಂದು ನಿಂತೇನೆ. ಈಗ ಹೋಗೋಣ ಸೀದಾ ಗೋವಾಕ್ಕೆ. ಇಲ್ಲಿಂತ್ರ ಬಿಡೋಣ. ಈಗ ಭಾಳ ಟೈಮ್ ಆತ, 10 ನಿಮಿಷ ಆತು ನಾನು ನಿಂತು ಇಲ್ಲಿ. ಮಳೆ ಒಂದು ದಬಾಶಿ ಇತ್ತು, ಅದ್ರ ಸಲುವಾಗಿ ಬಂದು ನಿಂತಿದ್ದೆ. ಬರ್ರಿ ಸೀದಾ ಗಾಡಿ ಕಡೆ ಹೋಗೋಣ. ಇದು ನೋಡ್ರಿ ನನ್ನ ಗಾಡಿ. ಈಗ ಬಂದ ನೋಡ್ರಿ ಸೌಕರ್ ಮಂದಿ ಮೋಲಿಮ್ದಾಗ ಈಗ ಬಂದು ನಿಂತೇನಿ. ಮೋಲಿಮ್ ಎದ್ರ ಸಲುವಾಗ ಅಲ್ಲಿ ಗಾಡಿ ಖಾಲಿ ಮಾಡಿದೆ, ಮತ್ತು ಅಲ್ಲಿಂತ್ರ ಲೋಡ್ ಮಾಡೀನಿ ರಿಟರ್ನ್ ಹುಬ್ಳಿಗೆ. ಈಗ ಬಂದು ನಿಂತೇನೆ ಮೋಲಿಮ್ದಾಗ. ಇಲ್ಲಿ ಬಂದು ನಿಂತಿದ್ದೆ, ಚಾ ಕುಡಿದೆ, ಮಳೆ ದಬಾಶೆ ಬರಾಕತೈತಿ. ಇಲ್ಲಿ ಬಂದು ನಿಂತೇನೆ, ಹೋಗೋಣ ಬರ್ರಿ ಈಗ.
ಸೌಕರ್ ಮಂದಿ, ರಿಟರ್ನ್ ಹೊಂಟೇನಿ ವಾಪಸ್ ಹುಬ್ಳಿಗ. ಈಗ ಅದೇನಿ ಮೋಲಿಮ್ದಾಗ, ಮೋಲಿಮ್ ಹತ್ತಾಕತ್ತೀನಿ ನೋಡ್ರಿ. ಮಳಿ ಜಾಗ್ಗ ಹೊಡ್ಯಾಕತ್ತೈತಿ, ಮಳಿ ಹಿಂಗೈತಿ. ಗಾಡಿ ಹೊಡ್ಯಾಕ ಆಗವಲ್ದ ನೋಡ್ರಿ ಇಲ್ಲಿ ಮುಂದ ಹೆಂಗೈತಿ ಮಳಿ ಅನ್ನೋದ. ಏನ ಕಾಣವಲ್ದ, ಇಂತ ಮಳಿ ಐತಿ. ಹೋಗೋಣ ಸೀದಾ ಮೋಲಿಮ್ ದಾಟಿ ರಾಮನಗರದಾಗ ಎಲ್ಲೇ ಅಲ್ಲಿ ಹೋಗಿ ಎಲ್ಲಾರ ಊಟ ಮಾಡೋಣ. ಇಲ್ಲೇ ಸ್ವಲ್ಪ ಎಳ್ನೀರ್ ಕುಡಿದೆ, ಚಾ ಕುಡ್ದೆ, ಟೋಸ್ಟ್ ತಿಂದೆ ಸ್ವಲ್ಪ. ಹೋಗೋಣ ಸೀದಾ ಮೋಲಿಮ್ ದಾಟಿ. ಏನ್ರಿಪ್ಪ ಹಿಂಗ್ ತಿನ್ಸ್ಕೊಂತಾರ ಇವ್ರು, ಹೆಂಗದಾರ ಎಲ್ಲಾ. ವರ್ಷಕ್ಕೊಮ್ಮೆ ಕಟ್ಟಬೇಕ, ಟೋಲ್ ಕಟ್ಟಬೇಕ, ಇವ್ರಿಗೂ ಕೊಡ್ಬೇಕ, ಎಲ್ಲಾ ಕೊಡ್ಬೇಕ. ಹೋಗ್ಲಿ ಬಿಡ್ರಿಪ್ಪ, ಕೊಡುದ. ಹೋಗೋಣ ಈಗ ಸೀದಾ ಹುಬ್ಳಿಗ. ಬರ್ರಿ ಹೋಗೋಣ ಸೀದಾ ಹುಬ್ಳಿಗೆ.
ಸೋಗರ್ ಮಂದಿ, ಈಗ ಬಂದೇನೆ ಅನ್ಮೋಡ್ ಘಾಟ್ನ್ಯಾಗ ಹೊಂಟೇನಿ. ಪೂರ್ತಿ ಜಾಮ್ ಆಗೈತ್ರಿ, 2 ತಾಸ ಆತ್ ನಿಂತ. ಮುಂದೇನ ಕಲ್ ಬಿದ್ದೈತಂತ, ಅದ್ರ ಸಲುವಾಗ ಆಚೆ ಕಡೆಲಿಂತ್ರ ಸ್ವಲ್ಪ ಕೊಲ್ಲ ಮಾಡ್ಯಾರ. 2 ತಾಸು ನಿಂತನ ಗಾಡಿ ಬಿಡಾಕ ನೋಡ್ರಿ, ಇಲ್ಲಿ ಮುಂದೆ ಹೆಂಗ್ ಜಾಮ್ ಆಗೈತ್ ಪೂರ್ತಿ. ನಿಮ್ಗೂ ತೋರಿಸ್ತೇನೆ ನೋಡ್ರಿ. ಪೂರ್ತಿ ಫುಲ್ ಜಾಮ್ ಆಗೈತಿ. ಏನಿಲ್ಲ, ನಾಷ್ಟಾ ಮಾಡ್ಬೇಕಂದ್ರ ಇಲ್ಲಿ ನಿಂತ ಬಿಟ್ಟೇನಿ. 2 ತಾಸ ಆತ್ ನೋಡ್ರಿ ಇಲ್ಲಿ ನಿಂತ. ಹಿಂಗ ಜಾಮ್ ಆಕೈತಿ. ನೀವು ಎಲ್ಲರ ಘಾಟ್ ಸೆಕ್ಷನ್ ನಾಗ ಹೋದ್ರ ನಾಷ್ಟಾ ಗಿಷ್ಟ ಏನ್ರ ಇಟ್ಕೊಂಡ್ ಹೋಗ್ರಿ. ಆಗುಂಬೆ ಆಗ್ಲಿ, ಶೃಂಗೇರಿ ಘಾಟ್ ಆಗಲಿ, ನಮ್ದು ಅನ್ಮೋಡ್ ಆಗಲಿ, ಚೊಳ್ಳಹಳ್ಳಿ ಎಲ್ಲಾರ ಹೋದ್ರ ಇವ್ ಕಲ್ಲು ಬೀಳ್ತಿರ್ತಾವಲ್ರಿ. ಜಗ್ಗ ಮಳಿ ರೀ, ಮಳಿ ಹಿಂಗ್ ಹೊಂಟೈತಿ. ಅದ್ರ ಸಲಾಗ ಇವ್ ಬಿದ್ದಿದ್ ಗಿದ್ದಿದ್ದ ನೋಡ್ರಿ, ಒಂದೊಂದ್ ಗಾಡಿ ಬಿಡಾಕತ್ತ ನಾವು ಒಂದ ಏನ ತೆಗ್ದಾರಂತ. ಈಗ 2 ತಾಸ ಆತ್ ನಿಮ್ ನಿಂತ ಇಲ್ಲಿ. ಮಧ್ಯಾಹ್ನ 3 ಗಂಟೆಗ ಬಂತ. ಈಗ ಮುಂದ ಏನ ಹಿಂಗ ಬಂದ್ರ ನೋಡ್ರಿ. ನೀವು ಹೋದ್ರ ನಾಷ್ಟಾ ಗಿಷ್ಟ ಇಟ್ಕೊಂಡ್ ಹೋಗ್ರಿ. ಘಾಟ್ ಸೆಕ್ಷನ್ ಹೊಂಟಿದ್ರ ಚಲೋ ತಾಡ್ಪತ್ರಿ ಹಿಡ್ಕೊಂಡ್ ಹೋಗ್ರಿಪ್ಪ. ನಂದ ಸೀನ್ ಬಾಳ ಕೆಟ್ಟ ಆಗೈತಿ, ನಿಮ್ಗೆ ಹೇಳ್ತೇನೆ ಲಾಸ್ಟಿಗೆ. ಸೀನ್ ಬಾಳ ಕೆಟ್ಟ ಇದಾಗಿತ್ ನಂದ. ಎಷ್ಟ್ ನಾಲ್ಕ್ ಪದರ್ ಹಾಕಿದ್ರು ಮುಂದೆ ಹೇಳ್ತೀನಿ, ಈಗ ಹೇಳಂಗಿಲ್ಲ, ಮುಂದೆ ಹೇಳ್ತೀನಿ. ನೋಡ್ರಿಪ್ಪ, ಏನಾಗೈತಿ ನೋಡ್ರಿ. ಇಲ್ಲಿ ಒಂದೊಂದ ಬಿಡಾಕತ್ತಾನ ನೋಡ್ರಿ. ಈಗ ಗಾಡಿ ಬರಾಕತ್ತು. ಅಲ್ಲಿಂತ್ರ ಒಂದೊಂದ್ ಬಿಡಾಕತ್ತಾನ, ಪೂರ್ತಿ ಜಾಮ್ ನಿಂತ ಬಿಟ್ಟೈತಿ. ಹಿಂಗಾಗಿ ಎಲ್ಲ ಸಿಗೋಣ. ಈಗ ಮುಂದ್ ಹೋಗಿ ಎಲ್ಲಾರು ಊಟ ಮಾಡೋಣ ಬರ್ರಿ, ಹೋಗೋಣ ಸೀದಾ. ಈಗ ಎಲ್ಲಾರ ನಿಮ್ಗೆ ಚಲೋ ಊಟ ಸಿಕ್ಕಲೆ ಅದು ತೋರಿಸ್ತೀನಿ, ಬರ್ರಿ ಹೋಗೋಣ.
ಈಗ ನೋಡ್ರಿ ಸಾವ್ಕಾರ ಮಂದಿ, ಹೆಂಗ್ ನೀರ್ ಹೊಂಟೈತಿ ಘಾಟ್ನ್ಯಾಗ. ಘಾಟ್ ಘಾಟ್ ಹೇಳ್ರಿ ನೋಡ್ರಿ, ಅಲ್ಲಿ ಭಾರಿ ನೀರ್ ಬರಾಕತ್ತೈತಿ ಹಂಗ. ಹಂಗ ಹೋಗ್ತೈತ್ ನೋಡ್ರಿ ಹಂಗ. ಮ್ಯಾಗ್ಲಿಂತ್ರ ಹಂಗ ಬರಾಕತ್ತೈತಿ ನೀರ್. ಘಾಟ್ನ್ಯಾಗ ಕುಂತೇನಿ. ನೀವ್ ನೋಡ್ರಿ ಇಲ್ಲಿ, ನನಗ್ ನೋಡಿ ಅಣ್ಣನ ಬಂದ್ ನಿಂತ. ಹಿಂಗೈತೆ ಘಾಟ್ ಸೆಕ್ಷನ್ನಾಗ ನೀರ್ ಭಾರಿ ಬರಾಕತ್ತೈತಿ ನೋಡ್ರಿ ಇಲ್ಲಿ. ಜಳಕರ ಆತ ಎಲ್ಲಾ, ಸಬ್ಕಾರ್ ಗಿಪ್ಕಾರ್ ಎಲ್ಲಾ ತಂದಿದ್ಯಾ, ಎಲ್ಲಾ ಜಳಕ ಮಾಡಿದ್ಯಾ. ಇಲ್ಲಿ ನೋಡ್ರಿ, ಸಬ್ಕಾರ್ ನೋಡ್ರಿ ಎಲ್ಲಿ ಐತಿ. ಎಲ್ಲಾ ತಂದು ಇಟ್ಕೊಂಡಿದ್ಯಾ. ಭಾರಿ ಮಜಾ ರೀ, ಹಿಂಗ ಬರಾಕತ್ತೈತಿ, ಹೇಳಾಕಂಗಿಲ್ಲ, ಅಷ್ಟ್ ಮಜಾ ಬರಾಕತ್ತೈತಿ. ನೀರ್ ಬಾಳ ಚುಡುಗುಡಾಕತ್ತೈತಿ. 2 ದಿವ್ಸ ಆತ ಮೈ ಅನ್ನೋದ ನೋವಾಗಿತ್ತ. ನೀರ್ನಾಗ ಬಂದ್ ಕೂತ್ಮ್ಯಾಗ ಎಲ್ಲಾ ನೋವು ಅನ್ನೋದು ಹೋತ್ ನೋಡ್ರಿ, ಹಂಗಾಗೈತಿ ನೀರ್. ಭಾರಿ ತಂಡಿ ತಂಡಿ, ಭಾರಿ ಮಜಾ ಬಂತ. ದುಡಿಮೆ ಎಲ್ಲ ವಸೂಲ್ ಆತ್, ರೊಕ್ಕ ಅನ್ನೋದು ಎಲ್ಲ. ಸೀದಾ ಹೋಗುನ್ ಬರ್ರಿ, ಬಾಳ ಆತ ತಣ್ಣೆ, ಬಾಳ ಅದ, ಬಾಳ ಇದಾತ, ಹೋಗುನ್ ಬರ್ರಿ ಸೀದಾ.
ಸೌಕಾರ ಮಂದಿ ಜಳಕನ ಮಾಡ್ಕೊಂಡ್ ಬಿಟ್ಟೆ, ಭಾರಿ ಮಜಾ ಬಂತೆ. ಸಬ್ಕಾರ ಗಿಬ್ಕಾರ ಎಲ್ಲಾ ಇಟ್ಟಿದ್ದೆ ನಾ ಗಾಡ್ಯಾಗ, ಒಂದ್ ಜೋಡಿ ಅರ್ಬಿನೋ ಅದಾವ, ಅದ್ರ ಸಲುವಾಗ ಭಾರಿ ಮಜಾ ಬರಾಕತ್ತಿತ್ತ, ಜಳಕನ ಮಾಡ್ಬಿಟ್ಟೆ ಇಲ್ಲಿ. ಇಷ್ಟ ತಣ್ಣ ಮೈ ಕೋಲ್ಡ್ ಅನಸ್ತ, ಮೈಯಾಗಿಂದ ಎಲ್ಲಾ ನೋವು ಹೋತು ನೋಡ್ರಿ. 2 ದಿವ್ಸ ಗಾಡಿ ಹೊಡೆದಿದ್ದೆ, ಎಲ್ಲಾ ನೋವು ಹೋತ. ಭಾರಿ ಮಜಾ ಬಂತ. ಹೋಗೋಣ ಬರ್ರಿ ಸೀದಾ, ಎಲ್ಲಾರು ಹೋಗಿ ಬಿಸಿ ಊಟ ಮಾಡೋಣ ಬರ್ರಿ, ಹೋಗೋಣ ಸೀದಾ.